ಕಾರ್ಯಕ್ರಮದ ಉದ್ಘಾಟನೆ ಮಾಡಿದರು.
ಇಲ್ಲಿ ನೋಡಿ ಸರ್. ಸರ್, ಒಂದು ನಿಮಿಷ.
ಉದ್ಘಾಟನೆಯನ್ನ ಗೌರವಾನ್ವಿತ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು JMFC ಚಿಂತಾಮಣಿಯವರಾದಂಥ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ಪ್ರಸ್ತುತ ಸ್ಥಿತಿಯಲ್ಲಿ ನಿಮಗೆ ನಾವು ಏನಾದರೂ ಹೇಳೋದಿದೆಯೇ ಅನ್ನುವಂಥ ಒಂದು ಪ್ರಶ್ನೆ ಬರ್ತದೆ. ಯಾಕಂದರೆ ನಾವು ದಿನಪತ್ರಿಕೆಗಳನ್ನು ತೆಗೆದರೆ ನೋಡ್ತಾ ಇದ್ದಾಗ ಒಂದಲ್ಲ ಒಂದು ಸುದ್ದಿ ಏನಂತ ಹೇಳಿದ್ರೆ, ಈ ಎರಡು ಜಿಲ್ಲೆಗಳ ಒಂದಲ್ಲ ಒಂದು ಭಾಗದಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಶಾಶ್ವತ ನೀರಿಗಾಗಿ ನಿಮ್ಮ ಹೋರಾಟ, ಅವಿರತ ಪ್ರಯತ್ನ ನಡೆದೇ ಇದೆ. ಬಹುಶಃ ನಮಗೇನಾದರೂ ಆ ಶಿವ ಪ್ರತ್ಯಕ್ಷವಾಗಿ ಕಾಣುವಂತಿದ್ರೆ ನೀವೆಲ್ಲರೂ ಭಗೀರಥರಾಗಿ ನಿಮ್ಮ ಒಂದು ಕೂಗಿಗೆ ಬಹುಶಃ ಅವನು ತಥಾಸ್ತು ಅಂತ ಹೇಳಿದ್ರೆ ಮತ್ತೊಮ್ಮೆ ಗಂಗೆಯನ್ನ ಏನು ಆಕೆ ಹುಟ್ಟಿ ಹರಿತಾ ಇದ್ದಾಳೆ ಆ ದಿಕ್ಕನ್ನೇ ಬದಲಾಯಿಸಿ ಬಹುಶಃ ನಿಮ್ಮ ಕಡೆಗೆ ಹರಿಯಲಿ ಅಂತ ಏನಾದರೂ ವರ ಕೊಡುವಂತಹ ಮನಸ್ಸು ಬಹುಶಃ ಆತನಿಗೆ ಇದ್ದಿತ್ತು ಅಂತ ನನ್ನ ಭಾವನೆಯಾಗಿದೆ. ಯಾಕಂದ್ರೆ ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ನೀರಿನ ಸಮಸ್ಯೆ ಈಗ ಅಷ್ಟು ಇದೆ. ಕೇವಲ ಎರಡು ಜಿಲ್ಲೆಗಳು ಅಂತಲ್ಲ, ಇವತ್ತು ವಿಶ್ವಾದ್ಯಂತ ಶುದ್ಧ ಕುಡಿಯುವ ನೀರಿನ ಶುದ್ಧ ನೀರಿನ ಸಮಸ್ಯೆ ಎಲ್ಲ ಕಡೆಯೂ ಇದೆ. ಆ ಸಮಸ್ಯೆ ಅಂದಾಗ ಅದಕ್ಕೆ ನಾನಾ ಕಾರಣಗಳು ಇದ್ದೇ ಇರ್ತವೆ. ಒಂದು ಒಳ್ಳೆ ಸುದ್ದಿ ಏನಂತ ಹೇಳಿದ್ರೆ, ಇಡೀ ಪತ್ರಿಕೆಯಲ್ಲಿ ಸಾಕಷ್ಟು ಜಾಹೀರಾತುಗಳನ್ನು ಅವರು ಕಡಿಮೆ ಮಾಡಿದ್ದಾರೆ. ಹೆಚ್ಚಿನ ಅಂದರೆ ನೀರಿನ ಸಮಸ್ಯೆ ಬಗ್ಗೆ ಇವತ್ತು ಮುಖಪುಟದಿಂದ ಹಿಡಿದು ಬಹುಶಃ ಒಂದು 3-4 ಅಥವಾ ಒಂದು 5-6 ಪುಟದಲ್ಲಿ ನೀರಿನ ಬಗ್ಗೆನೇ ಬರೆದಿದ್ದಾರೆ. ಅಂದರೆ ಇವತ್ತಿನ ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದಿದೆ. ಕಾರಣ ಇಷ್ಟೇ, ನೀರಿಗೆ ಪರ್ಯಾಯವಾದ ಒಂದು ವಸ್ತು ನಮ್ಮಲ್ಲಿ ಇಲ್ಲ. ಆ ಕಾರಣದಿಂದ ನಮಗೆ ನೀರು ಎಷ್ಟು ಅತ್ಯ ಅಮೂಲ್ಯ ಅನ್ನೋದು ನಮಗೆ ಕಾಣಿಸ್ತಾ ಇದೆ. ನಾನು ಅದೇ ಪತ್ರಿಕೆನ ಒಂದು 2 ತಿಂಗಳಿಂದ ಓದಿದ್ದೆ. ಕೋಲಾರದಲ್ಲಿ ಒಂದು ಅಮಾನಿಕೆರೆ ಅಂತ ತುಂಬಿ ಹರಿದು ಶ್ರೀನಿವಾಸಪುರ ರಸ್ತೆ, ಚಿಂತಾಮಣಿ ರಸ್ತೆ ಎಲ್ಲವೂ ಸ್ಥಗಿತಗೊಂಡಿದೆ, ಆ ರಸ್ತೆಯ ಮೇಲೂ ನೀರು ಹರಿತಾ ಇದೆ ಅನ್ನುವಂತಹ ಸುದ್ದಿ ಇದೆ 50 ವರ್ಷಗಳ ಹಿಂದೆ.
ಅದೇ ನಮಗೆ ಬಹುಶಃ ಆಶ್ಚರ್ಯ ಅಂತ ಅನ್ಸಲ್ಲ. ಕಾರಣ ಅಂತ ಹೇಳಿದ್ರೆ 50 ವರ್ಷಗಳ ಹಿಂದೆ ಇದ್ದಂತಹ ವ್ಯಕ್ತಿಗಳಿದ್ದಾರೆ. ಬಹುಶಃ ಅವ್ರನ್ನ ಕೇಳಿದ್ರೆ ಅದನ್ನ ಹೇಳಿದ್ರು ಹೇಳ್ಬೋದು, ಅವತ್ತಿನ ಸುಂದರ ಸ್ಥಿತಿ ಹೇಗಿತ್ತು ಅಂತೇಳಿ. ಲೆಕ್ಕವಿಲ್ಲದಷ್ಟು ಕೆರೆಗಳಿದ್ದಾವೆ. ಆದರೆ ಈ ದಿನ ಬಹುಶಃ ಅಲ್ಲಿ ಏನಿದೆ ಅಂತ ಈಗ ನಾವೇ ಹುಡುಕಬೇಕಾಗಿರುವಂತಹ ಪರಿಸ್ಥಿತಿ ಇದೆ. ಎಲ್ಲ ಕಡೆಯೂ ಕೆರೆ ಒತ್ತುವರಿ ನಡೆದಿದೆ. ನೀರಿನ ಮೂಲ, ಜಲದ ಮೂಲ ಬತ್ತಾ ಇದೆ. ಆದ್ರೂ ನಾವು ಮನುಷ್ಯರು ಗಮನ ಕೊಡುವಂತಹ ಮನಸ್ಸು ನಮಗೆ ಅಲ್ಲಿಲ್ಲ. ಎಲ್ಲಾದ್ರೂ ಕೆರೆ ಮೂಲಲ್ಲಿ ನನಗೊಂದು 2 ಎಕರೆ ಸಿಕ್ಕಿದ್ರೆ ನಾನು ಉಳುಮೆ ಮಾಡಿ ಏನಾದ್ರೂ ನನ್ನ ಜೀವನ ಮಾಡ್ಕೊಳ್ಬೋದೇನೋ ಅನ್ನೋ ಮನಸ್ಸೇ ನಮಗೆ ಇದೆ ವಿನಃ, ಆ 2 ಎಕರೆ ನಾನು ಒತ್ತುವರಿ ಮಾಡಿದ್ರೆ ಬಹುಶಃ ಹರಿದು ಬರುವಂತಹ ನೀರು ಕೆರೆಗೆ ಸೇರ ನೀರು ಉಳಿದಿದೆಯೇ ಅಥವಾ ಆ ಇರುವಂತಹ ನೀರನ್ನು ಬಳಕೆ ಮಾಡಲು ಸಾಧ್ಯವೇ ಇಲ್ವೇ ಅನ್ನುವಂಥದ್ದೆಲ್ಲ ಈಗ ನಿಮಗೆ ತೋರಿಸ್ತಾರೆ. ಬಹುಶಃ ಉತ್ತರವನ್ನ ಕಂಡುಕೊಳ್ಳಿಕ್ಕೆ ನಾವು ನಾನಾ ತರದ ಚರ್ಚೆಗಳನ್ನ ಮಾಡ್ತೇವೆ, ಎಲ್ಲರೂ ಸೇರಿ ಮೀಟಿಂಗ್ ಮಾಡ್ತೇವೆ. ನಮ್ಮ ನಮ್ಮ ಅಂದ್ರೆ ನಮ್ಮ ನಮ್ಮ ಮನಸ್ಸಿಗೆ ಬಂದಂತಹ ಕಲ್ಪನೆಗಳಿಗೆ ಬಂದಂತಹ ಆಲೋಚನೆಗಳನ್ನೆಲ್ಲ ನಾವು ಹೇಳ್ತೇವೆ. ಒಬ್ಬರಿಗೆ ಸರಿ ಅನ್ಸುತ್ತೆ, ಒಬ್ಬರಿಗೆ ಸರಿ ಅನ್ಸೋದಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಮಾತಾಡ್ತಾ ಇದ್ದೇವೆ, ಮಾತಾಡ್ತಾನೆ ಇರ್ತೇವೆ ಅಂತ ನನಗೇನೋ ಅನ್ಸುತ್ತೆ. ಆದ್ರೆ ಸಮಸ್ಯೆಗೆ ಪರಿಹಾರ ಅಂತೂ ಸಿಗ್ತಾ ಇಲ್ಲ. ನಮ್ಮೆಲ್ಲರಿಗೂ ಗೊತ್ತಿದೆ, ಬಹುಶಃ ಬೆಟ್ಟ ಗುಡ್ಡಗಳು, ಮರ ಗಿಡಗಳು ಇಲ್ಲದೆ ಇದ್ದಂತ ಸಂದರ್ಭ ಬಂದ್ರೆ ನೀರು ನಮಗೆ ಸಿಗೋದಿಲ್ಲ.